ಹೆಣ್ಮಕ್ಕಳನ್ನು ನಾವು ಪೂಜಾ ಮನೋಭಾವದಿಂದ ನೋಡ್ತೀವಿ. ಆದರೆ ಅನೇಕ ಸಾಮಾಜಿಕ ಪಿಡುಗುಗಳು ಅವರ ವಿರುದ್ಧ ನಾವು ನಡೀತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅವರ ಸಬಲೀಕರಣ ಬಹಳ ಮುಖ್ಯ. ಅವರ ಶಿಕ್ಷಣ, ಆರೋಗ್ಯವನ್ನು ರಕ್ಷಿಸುವಂಥದ್ದು, ಕಾಪಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮತ್ತು ಅವರಿಗೆ ಸ್ವಾವಲಂಬನೆ ಆಗುವಂಥದ್ದಕ್ಕೆ ಎಲ್ಲ ರೀತಿಯ ಸಹಕಾರ ನಾವು ಕೊಡಬೇಕಾಗ್ತದೆ. ನಮ್ಮ ಆರೋಗ್ಯ ಇಲಾಖೆ ಮಹಿಳೆಯರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದು ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಇರ್ಬೋದು, ಶುಚಿ ಯೋಜನೆ ಇರ್ಬೋದು, ಜನನಿ ಸುರಕ್ಷಣಾ ಯೋಜನೆ ಇರ್ಬೋದು. ಈ ರೀತಿಯಾಗಿ ಹಲವಾರು ಯೋಜನೆಗಳು ಮಹಿಳೆಯರ, ಮಕ್ಕಳ ಒಂದು ಭವಿಷ್ಯದ ವಿಚಾರದಲ್ಲಿ ಅವರಿಗೆ ನಾವು ಸಶಕ್ತರಾಗಿ ಮಾಡ್ತಕ್ಕಂಥದ್ದಕ್ಕೆ, ಆರೋಗ್ಯವಂತರಾಗಿ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ಜವಾಬ್ದಾರಿ ಆಗ್ತದೆ, ಸಮಾಜದ ಜವಾಬ್ದಾರಿ ಆಗ್ತದೆ. ಇವತ್ತು ನಾವು ನೋಡ್ತೀವಿ ಹೆಣ್ಣು ಭ್ರೂಣ ಹತ್ಯೆ ಏನಾಗ್ತಾ ಇದೆ, ಇದು ಅತ್ಯಂತ ಒಂದು ಕಳವಳಕಾರಿಯ ಒಂದು ಸನ್ನಿವೇಶ. ಇದನ್ನು ನಾವು ತಡೆ ಹಿಡಿಬೇಕಾಗ್ತದೆ, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗ್ತದೆ, ಅರಿವನ್ನು ಮೂಡಿಸ್ಬೇಕಾಗ್ತದೆ. ಹೆಣ್ಣು ಮಗುಗೂ ಗಂಡು ಮಗುಗೂ ಯಾವ ವ್ಯತ್ಯಾಸ ಇಲ್ಲ. ಇವತ್ತು ಹೆಣ್ಣು ಮಗು ಎಲ್ಲೋದ್ರೂ ಹೋಗಿ ಕೆಲಸ ಮಾಡ್ಬೋದು, ಶಿಕ್ಷಣ ಪಡಿಬೋದು, ಉದ್ಯೋಗ ಮಾಡ್ಬೋದು, ಅಂಥ ಅವಕಾಶಗಳು ಇವತ್ತಿದೆ. ಆದ್ದರಿಂದ ಸಮಾಜ ಅವರನ್ನು ನಾವು ಬೇರೆ ಥರ ನೋಡೋದಕ್ಕೆ ಅವಕಾಶ ಕೊಡಬಾರ್ದು. ಹೆಣ್ಣು ಮಕ್ಕಳನ್ನು ನಾವು ಬೆಳೆಸೋಣ, ಅವರಿಗೆ ಪೋಷಿಸೋಣ ಮತ್ತು ಎಲ್ಲ ರೀತಿಯ ಬೆಳವಣಿಗೆಗೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀವಿ. ಹೆಣ್ಣು ಮಕ್ಕಳನ್ನು ನಾವು ಪೂಜಾ ಮನೋಭಾವದಿಂದ ನೋಡ್ತೀವಿ. ಆದರೆ ಅನೇಕ ಸಾಮಾಜಿಕ ಪಿಡುಗುಗಳು ಅವರ ವಿರುದ್ಧ ನಾವು ನಡೀತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅವರ ಸಬಲೀಕರಣ ಬಹಳ ಮುಖ್ಯ. ಅವರ ಶಿಕ್ಷಣ, ಆರೋಗ್ಯವನ್ನು ರಕ್ಷಿಸುವಂಥದ್ದು, ಕಾಪಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮತ್ತು ಅವರಿಗೆ ಸ್ವಾವಲಂಬನೆ ಆಗುವಂಥದ್ದಕ್ಕೆ ಎಲ್ಲ ರೀತಿಯ ಸಹಕಾರ ನಾವು ಕೊಡಬೇಕಾಗ್ತದೆ. ನಮ್ಮ ಆರೋಗ್ಯ ಇಲಾಖೆ ಮಹಿಳೆಯರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದು ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಇರ್ಬೋದು, ಶುಚಿ ಯೋಜನೆ ಇರ್ಬೋದು, ಜನನಿ ಸುರಕ್ಷಣಾ ಯೋಜನೆ ಇರ್ಬೋದು. ಈ ರೀತಿಯಾಗಿ ಹಲವಾರು ಯೋಜನೆಗಳು ಮಹಿಳೆಯರ, ಮಕ್ಕಳ ಒಂದು ಭವಿಷ್ಯದ ವಿಚಾರದಲ್ಲಿ ಅವರಿಗೆ ನಾವು ಸಶಕ್ತರಾಗಿ ಮಾಡ್ತಕ್ಕಂಥದ್ದಕ್ಕೆ, ಆರೋಗ್ಯವಂತರಾಗಿ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ಜವಾಬ್ದಾರಿ ಆಗ್ತದೆ, ಸಮಾಜದ ಜವಾಬ್ದಾರಿ ಆಗ್ತದೆ. ಇವತ್ತು ನಾವು ನೋಡ್ತೀವಿ ಹೆಣ್ಣು ಭ್ರೂಣ ಹತ್ಯೆ ಏನಾಗ್ತಾ ಇದೆ, ಇದು ಅತ್ಯಂತ ಒಂದು ಕಳವಳಕಾರಿಯ ಒಂದು ಸನ್ನಿವೇಶ. ಇದನ್ನು ನಾವು ತಡೆ ಹಿಡಿಬೇಕಾಗ್ತದೆ, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗ್ತದೆ, ಅರಿವನ್ನು ಮೂಡಿಸ್ಬೇಕಾಗ್ತದೆ. ಹೆಣ್ಣು ಮಗುಗೂ ಗಂಡು ಮಗುಗೂ ಯಾವ ವ್ಯತ್ಯಾಸ ಇಲ್ಲ. ಇವತ್ತು ಹೆಣ್ಣು ಮಗು ಎಲ್ಲೋದ್ರೂ ಹೋಗಿ ಕೆಲಸ ಮಾಡ್ಬೋದು, ಶಿಕ್ಷಣ ಪಡಿಬೋದು, ಉದ್ಯೋಗ ಮಾಡ್ಬೋದು, ಅಂಥ ಅವಕಾಶಗಳು ಇವತ್ತಿದೆ. ಆದ್ದರಿಂದ ಸಮಾಜ ಅವರನ್ನು ನಾವು ಬೇರೆ ಥರ ನೋಡೋದಕ್ಕೆ ಅವಕಾಶ ಕೊಡಬಾರ್ದು. ಹೆಣ್ಣು ಮಕ್ಕಳನ್ನು ನಾವು ಬೆಳೆಸೋಣ, ಅವರಿಗೆ ಪೋಷಿಸೋಣ ಮತ್ತು ಎಲ್ಲ ರೀತಿಯ ಬೆಳವಣಿಗೆಗೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.